ಹಾಯ್, ಹಲೋ, ನಮಸ್ಕಾರ. Welcome back to Suma Sharan vlogs. ಇವತ್ತು ಮಕ್ಕಳಿಗೆ ತುಂಬ ಜ್ವರ ಬಂದಾಗ ಯಾವ ರೀತಿ ಗಂಜಿ ಮಾಡಿಕೊಟ್ರೆ ಬೇಗ ಜ್ವರ ಕಮ್ಮಿ ಆಗುತ್ತೆ ಅನ್ನೋ ತೋರಿಸ್ತೀನಿ. ಇದನ್ನು ಬಾರ್ಲಿ ಅಕ್ಕಿ ಅಂತ ಹೇಳ್ತಾರೆ. ಇದನ್ನು ಒಂದು ಕಪ್ ತೊಗೊಂಡಿದ್ದೀನಿ. ಇದು ನಾರ್ಮಲ್ ಕಿರಾಣಿ ಸ್ಟೋರಲ್ಲೂ ಸಿಗುತ್ತೆ ಅಥವಾ ಮಾರ್ಟಲ್ಲೂ ಸಹ ಸಿಗುತ್ತೆ. ಇದನ್ನು ಒಂದು ಕಪ್ಪು ನೈಟ್ನ ನೆನೆ ಹಾಕಬೇಕು. ಚಿಕ್ಕ ಮಕ್ಕಳಿದ್ರೆ ಸ್ವಲ್ಪ ನೆನೆ ಹಾಕಿ, ದೊಡ್ಡವರಿದ್ದರೆ ಸ್ವಲ್ಪ ಜಾಸ್ತಿ ನೆನೆ ಹಾಕ್ಕೊಳ್ಳಿ. ಇದನ್ನು ಕಂಟಿನ್ಯೂ ಆಗಿ ಒಂದು ಎರಡು ದಿನ ಕೊಡೋದ್ರಿಂದ ಜ್ವರ ಕಮ್ಮಿ ಆಗುತ್ತೆ. ಎರಡಕ್ಕಿಂತ ಜಾಸ್ತಿ ದಿನವೇ ಕೊಡ್ಬೋದು, ಆದರೆ ಕೋಲ್ಡ್ ಇದ್ದಾಗ ಕೊಡಬೇಡಿ. ಇವಾಗ ನೆನೆ ಹಾಕಿದ್ದ ಅಕ್ಕಿನ ಈ ರೀತಿ ಚೆನ್ನಾಗಿ ಬಾಯ್ಲ್ ಮಾಡ್ಕೋಬೇಕು. ಇದಕ್ಕೇನು ಹಾಕೋ ಅವಶ್ಯಕತೆ ಇಲ್ಲ. ನೈಟ್ ಓವರ್ ನೈಟು ಸೋಕ್ ಹಾಕಬೇಕು. ಸಾಯ ಬೆಳಗ್ಗೆ ಕೊಡ್ತೀನಿ ಅಂದರೆ ಓವರ್ ನೈಟ್ ಸೋಕ್ ಮಾಡಿ, ಇಲ್ಲ ಈವ್ನಿಂಗ್ ಕೊಡ್ತೀನಿ ಅಂದರೆ ಓವರ್ ಮಾರ್ನಿಂಗ್, ಅಂದರೆ ಮಾರ್ನಿಂಗ್ ಟು ಈವ್ನಿಂಗ್ ಸೋಕ್ ಮಾಡಿ, ಓಕೆನಾ? ಇದು ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಗಂಜಿ ಥರ ಮಾಡ್ತೀವಲ್ವ, ಸೊ ರುಚಿಗೆ ತಕ್ಕಷ್ಟು ಉಪ್ಪು ಅಥವಾ ಬೆಲ್ಲ ನಿಮ್ಗೆ ಆಪ್ಷನಲ್ ಯಾವ್ದು ಬೇಕೋ ಅದನ್ನು ಸೇರಿಸ್ಕೊಳ್ಳಿ. ನನ್ನ ಮಗಳಿಗೆ ತುಂಬ ಜ್ವರ ಬರ್ತಾಯಿತ್ತು ಅನ್ನೋ ಕಾರಣಕ್ಕೆ ಈ ರೀತಿ ಗಂಜಿನ ಮಾಡಿಕೊಡ್ತಾಯಿದ್ದೀನಿ. ನನಗೂ ಸಹ ಇದನ್ನು ಒಬ್ಬರು ಹೇಳಿರೋದು ರೆಸಿಪಿನ. ಇದನ್ನು ಕೊಡೋದ್ರಿಂದ ಬೇಗ ಜ್ವರ ಕಮ್ಮಿ ಆಗುತ್ತೆ. ಕೋಲ್ಡ್ ಇದ್ದಾಗ ಮಾತ್ರ ಕೊಡಬೇಡಿ, ಏನಕ್ಕಂದರೆ ಕೋಲ್ಡ್ ಇದು ಸ್ವಲ್ಪ ಇನ್ನೂ ಸ್ವಲ್ಪ ಜಾಸ್ತಿ ಆಗುತ್ತೆ. ಹಾಗೆ ಇದು ತುಂಬ ಅಂದರೆ ತುಂಬ ಒಳ್ಳೇದು ಬಾಡಿಗೆ, ವೆಯ್ಟ್ ಲಾಸ್ ಮಾಡುತ್ತೆ, ದೇಹನ ಕೂಲಾಗಿಡುತ್ತೆ, ಬಾ ಬಾಡಿಲಿರುವಂಥ ಉಷ್ಣಾಂಶನ ಕಡಿಮೆ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ತುಂಬ ಅಂದರೆ ತುಂಬ ಹೆಲ್ಪ್ ಇದೆ ಬಾರ್ಲಿ ಅಕ್ಕಿಯಿಂದ. ಇದ್ರ ಡೀಟೇಲ್ಸ್ ನಿಮಗೆಲ್ಲ ಗೊತ್ತಿರುತ್ತೆ ಅಂದ್ಕೊತಿದ್ದೀನಿ. ಈ ರೀತಿ ಚೆನ್ನಾಗಿ ಬಾಯ್ಲ್ ಮಾಡಿ ಸ್ಟವ್ನ ಆಫ್ ಮಾಡಿ ಸರ್ವ್ ಮಾಡಿದ್ರೆ ಆಯಿತು. ಇಷ್ಟು ಗಂಜಿನ ಮಕ್ಕಳಲ್ವ, ಸೊ ಅಕ್ಕಿ ತಿನ್ನೋಲ್ಲ ಅನ್ನೋ ಕಾರಣಕ್ಕೆ ಬರೀ ಜಸ್ಟ್ ಗಂಜಿ ಮಾತ್ರ ಸರ್ವ್ ಮಾಡ್ತೀನಿ ನನ್ನ ಮಗಳಿಗೆ. ದೊಡ್ಡವರಿದ್ದರೆ ಗಂಜಿನೂ ಸಹ ಕೊಡ್ಬೋದು, ಅಕ್ಕಿನೂ ಸಹ ಕೊಡ್ಬೋದು ನೀವು. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಮಾಡಿದ್ದೀನಿ ಈ ಗಂಜಿನ. ಬೆನಿಫಿಟ್ಸ್ ಅಂತೂ ತುಂಬ ಅಂದರೆ ತುಂಬ ಇದರಿಂದ ಮಕ್ಕಳಿಗೆ ಒಂದು ಎರಡು ಮೂರು ದಿನ ಕಂಟಿನ್ಯೂ ಕಂಟಿನ್ಯೂ ಆಗಿ ಮಾಡಿಕೊಡಿ. ಬೇಕಾದ್ರೆ ನೀವು ನಿಮ್ಮ ಡಾಕ್ಟರ್ಗೂ ಸಹ ಕೇಳ್ಕೊಬೋದು ಇದ್ರ ಬಗ್ಗೆ. ಇದನ್ನು ಬಾರ್ಲಿ ಅಕ್ಕಿ ಗಂಜಿ ಅಂತಲೇ ಹೇಳ್ತಾರೆ, ಬೇರೆ ಏನು ಹೇಳಲ್ಲ ಅನಿಸುತ್ತೆ. ಬಾರ್ಲಿ ಅಕ್ಕಿ ಗಂಜಿನೇ ಹೇಳ್ತಾರೆ. ಈ ರೀತಿಯಾಗಿರುತ್ತೆ. ಸ್ವಲ್ಪ ಉಪ್ಪು ಅಥವಾ ಬೆಲ್ಲ ಮಕ್ಕಳು ಯಾವ ರೀತಿ ಇಷ್ಟ. ಇದನ್ನು ತಿಳಿಸ್ಕೊಟ್ಟಿದ್ದಕ್ಕೆ ನಿಮ್ಗೆ ಹೆಲ್ಪ್ ಆಯಿತು ಅಂದ್ಕೊತಿದ್ದೀನಿ. ವೀಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ವೀಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ವೀಡಿಯೋನ ಕೊನೆವರೆಗೂ ನೋಡಿದ್ದಕ್ಕಾಗಿ ತುಂಬ ಅಂದರೆ ತುಂಬ thanks. Thanks for watching my videos. Bye all.